ಜಿಂದಾಬಾದ್, ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್, ಜಿಂದಾಬಾದ್.
ಜೈವಾಗ್ಲಿ, ಜೈವಾಗ್ಲಿ.
ಚಾಲಕರಿಗೆ ಜಯವಾಗಲಿ.
ಧಿಕ್ಕಾರ, ಧಿಕ್ಕಾರ. ಜೈವಾಗ್ಲಿ, ಜೈವಾಗ್ಲಿ.
ಚಾಲಕರಿಗೆ ಜಯವಾಗಲಿ.
ಜಿಂದಾಬಾದ್, ಜಿಂದಾಬಾದ್.
ಚಾಲಕರಿಗೆ ಜಿಂದಾಬಾದ್.
ಹೋರಾಡುವ, ಹೋರಾಡುವ.
ಎಲ್ಲ ತನಕ ಹೋರಾಡುವ.
ನಮ್ಮ ಚಾಲಕರಿಗೆ ಕೇಂದ್ರ ಸರ್ಕಾರದಿಂದ hit and run, hit and run ಅಂತ ಹೇಳಿ ಒಂದು ಆ್ಯಕ್ಟ್ ತಂದಿದ್ದಾರೆ. ಅದೇನಾರ ಜಾರಿಗೆ ಬಂತು ಅಂದರೆ ಚಾಲಕರಿಗೆ 10 ವರ್ಷ ಜೈಲು ಹಾಗೂ 7 ಲಕ್ಷ ದಂಡ ಅಂತ ಒಂದು ಆ್ಯಕ್ಟ್ ಇದು ಮಾಡಿದ್ದಾರೆ. ಅದೇನಾದ್ರು ಜಾರಿಗೆ ಬಂದ್ಬಿಟ್ಟು ಅಂದರೆ ನಮ್ಮ ಚಾಲಕರು ಪ್ರತಿಯೊಬ್ಬರು ಎಲ್ಲ ಬೀದಿಗೆ ಬರ್ಬೇಕಾಗತ್ತೆ, ಇಲ್ಲ ನಾವು ಚಾಲಕರ ಕೆಲಸನ ಬಿಟ್ಟು ಮನೇಲಿ ಕೂರ್ಬೇಕಾಗತ್ತೆ. ಏನಕ್ಕೆ ಚಾಲಕರು ಇವಾಗ ರೈತರು ದೇಶದ ಬೆನ್ನೆಲುಬು ಅಂತಾರೆ, ಹಂಗೆ ಚಾಲಕರು ಸದಾ ಈ ದೇಶದ ನರನಾಡಿಗಳು. ಏನಕ್ಕೆ ಅಂದರೆ ಚಾಲಕರು ಇದ್ದರೆ ಏನೋ ಒಂದು ಕಡೆಯಿಂದ ಒಂದು ಕಡೆಗೆ ಏನೇ ಸಾಗಣೆ ಮಾಡಬೇಕು, ಚಾಲಕರು ಬೇಕೇ ಬೇಕು. ಇವಾಗ ಚಾಲಕರು ಇಲ್ಲ ಅಂದರೆ ಪ್ರತಿಯೊಂದು ಅಲ್ಲೇ ಸ್ಥಗಿತ ಆಗ್ಬಿಡುತ್ತೆ. ಈ ದೇಶಕ್ಕೆ ಇಂಪಾರ್ಟೆಂಟ್ ಹಿಂಗೆ ರೈತ ಇದ್ದಾರೆ ಹಾಗೂ ಸೈನಿಕರಿದ್ದಾರೆ, ಅದೇ ಥರ ಚಾಲಕರು ಸದಾ ಒಂದು ದೇಶದ ಬೆನ್ನೆಲುಬು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.